ಮೋಕ್ಷನಾರಾಯಣ ಬಲಿ ಪೂಜೆ ಅಂದರೆ ಇದು ಒಳ್ಳೆ ಉತ್ತಮವಾದಂತಹ ಪೂಜೆ. ಈ ಪೂಜೆ ಮಾಡಿಸುವುದರಿಂದ ನಮ್ಮ ಮನಸ್ಸಿನಲ್ಲಿ ಏನು ಸಂಕಲ್ಪ ಇದೆಯೋ ಆ ಸಂಕಲ್ಪವು ಶೀಘ್ರದಲ್ಲಿ ಪರಿಹಾರ ಆಗುತ್ತದೆ. ಅಂದರೆ ಯಾರಲ್ಲಿ ತಮ್ಮ ಮನೆಗಳಲ್ಲಿ ಶುಭ ಕಾರ್ಯವನ್ನು ಆಗುತ್ತಿಲ್ಲವೆಂದು ಬಂದು ಈ ಪೂಜೆಗಳನ್ನು ಮಾಡಿಸಿಕೊಂಡು ಹೋದ ಮೇಲೆ ಆ ಪೂಜೆಯಿಂದ ಯಶಸ್ಸು ಕಾಣುತ್ತದೆ. ಯಾರಿಗೆ ಸಂತತಿ ಆಗುತ್ತಿಲ್ಲವೋ ಹಾಗೂ ಯಾರಿಗೆ ಲಗ್ನ ಆಗುತ್ತಿಲ್ಲವೋ ಹಾಗೂ ಯಾರಿಗೆ ಉದ್ಯೋಗದಲ್ಲಿ ಯಶಸ್ಸನ್ನು ಕಾಣುತ್ತಿಲ್ಲವೋ ಹಾಗೂ ಅವರವರ ಸಂಕಲ್ಪ ಏನು ಇದೆಯೋ ಆ ಸಂಕಲ್ಪದಿಂದ ಈ ಪೂಜೆಯನ್ನು ಮಾಡಿಸಿಕೊಂಡು ಹೋದ ಮೇಲೆ ಎಲ್ಲ ಪರಿಪೂರ್ತಿ ಆಗ್ತದೆ ಅನ್ನೋ ಶಾಸ್ತ್ರ ಇದೆ. ನಾರಾಯಣ ಬಲಿ ಪೂಜೆ ಅಂತ ಅಂದರೆ ಈಗ ಯಜಮಾನರನ್ನು ಕೂರಿಸಿಕೊಂಡು ಸಂಕಲ್ಪವನ್ನು ಮಾಡಿಸುತ್ತೇವೆ. ಆನಂತರ ಕಲಶ ಪೂಜೆಯನ್ನು ಮಾಡಿಸುತ್ತೇವೆ. ಆನಂತರ ದೇವತಾ ಆವಾಹನೆಯನ್ನು ಮಾಡಿಸುತ್ತೇವೆ. ಆನಂತರ ಭಸ್ಮ ಗೋಮಯ ಮೃತ್ತಿಕ ಸ್ನಾನವನ್ನು ಮಾಡಿಸುತ್ತೇವೆ. ಆನಂತರ ಪ್ರೇತ ಆವಾಹನೆಯನ್ನು ಮಾಡಿಸುತ್ತೇವೆ. ಪ್ರೇತ ಆವಾಹನೆ ಅಂತಂದರೆ ಕುಟುಂಬದಲ್ಲಿ ತೀರಿ ಹೋದವರ ಹೆಸರನ್ನು ತೆಗೆದುಕೊಂಡು ಆವಾಹನೆಯನ್ನು ಮಾಡಿಸಿ ಆನಂತರ ಪಿತೃತರ್ಪಣವನ್ನು ಮಾಡಿಸುತ್ತೇವೆ. ಪಿತೃತರ್ಪಣ ಅಂತಂದರೆ ತೀರಿ ಹೋದವರಿಗೆ ಸದ್ಗತಿ ಆಗುತ್ತಿಲ್ಲವೋ ಆ ಮನುಷ್ಯನಿಗೆ ಈ ತರ್ಪಣಗಳಿಂದ ಸದ್ಗತಿಯನ್ನು ಹೊಂದುತ್ತದೆ. ಆನಂತರ ಪಿಂಡ ಪ್ರದಾನವನ್ನು ಮಾಡಿಸುತ್ತೇವೆ. ಆನಂತರ ಮಂತ್ರಘೋಷವನ್ನು ಹೇಳಿಸುತ್ತೇವೆ. ಬ್ರಾಹ್ಮಣ ಮುಖಾಂತರದಿಂದ ಮಂತ್ರಘೋಷವನ್ನು ಹೇಳಿಸುತ್ತೇವೆ. ಆನಂತರ ನಾರಾಯಣ ಬಲಿ ಹೋಮ ಅಂತಂದರೆ ಯಜಮಾನರನ್ನು ಕೂರಿಸಿಕೊಂಡು ಅನ್ನದ್ರವ್ಯದಿಂದ ನಾರಾಯಣ ಬಲಿ ಹೋಮವನ್ನು ಮಾಡಿಸುತ್ತೇವೆ. ಆನಂತರ ತಿಲಹೋಮ ಅಂತಂದರೆ ಕುಟುಂಬದಲ್ಲಿ ಸ್ತ್ರೀ ಶಾಪ ಆಗಿರಬಹುದು ಅಥವಾ ಪುರುಷ ಶಾಪ ಆಗಿರಬಹುದು ಅಥವಾ ಬ್ರಾಹ್ಮಣ ಶಾಪ ಆಗಿರಬಹುದು. ನಾನಾ ರೀತಿಯ ಶಾಪಗಳಿಂದ ಪರಿಹಾರ ಆಗಬೇಕೆಂದರೆ ಈ ತಿಲಹೋಮವನ್ನು ಮಾಡಲೇಬೇಕು. ಈ ತಿಲಹೋಮ ಮಾಡುವುದರಿಂದ ಪಿತೃ ದೋಷ ಅನ್ನೋದು ಪರಿಹಾರ ಆಗುತ್ತದೆ. ನಾವು ಇಲ್ಲಿ ಬಂದ ಭಕ್ತಾದಿಗಳಿಗೆ ರೂಮನ್ನು ಕೊಡುತ್ತೇವೆ, ಆನಂತರ ತಿಂಡಿಯನ್ನು ಕೊಡುತ್ತೇವೆ, ಆನಂತರ ಊಟವನ್ನು ಕೊಡುತ್ತೇವೆ. ಎಲ್ಲ ಉಪಚಾರಗಳು ನಮ್ಮಲ್ಲಿ ದೊರೆಯುತ್ತದೆ. ಬಂದ ಭಕ್ತಾದಿಗಳಿಗೆ ಸಂತೋಷವನ್ನು ಪಡಿಸಿ ಹಾಗೂ ಅವರಿಗೆ ಪ್ರಸಾದವನ್ನು ಕೊಟ್ಟು ಕಳಿಸುತ್ತೇವೆ.